ಹಾಯ್ ಎವ್ರಿವನ್, ನನ್ನ ಹೆಸರು ಹರ್ಷಿತಾ ಅಂತ. ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ನಾನು ಇವತ್ತಿನ ವಿಡಿಯೋ ಯಾವ ವಿಡಿಯೋ ಶೇರ್ ಮಾಡ್ಕೋತಾ ಇದ್ದೀನಿ ಅಂತಂದರೆ, ಗುರುವಾರ ನಾನು ಮಾಡಿರೋ ಪೂಜೆನ, ದೇವ್ ನಮ್ಮನೆ ಮಾಡೋ ದೇವ್ರ ಮನೆ ಪೂಜೆನ ನಾನು ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ ಇವತ್ತು. ದಯವಿಟ್ಟು ನಾನು ಮಾಡೋ ಈ ಫಸ್ಟ್ ವಿಡಿಯೋದಲ್ಲಿ, ಇದೇ ನನ್ನ ಫಸ್ಟ್ ವಿಡಿಯೋ ಆಗಿದೆ, ಇದೇ ನನ್ನ ಫಸ್ಟ್ ಯೂಟ್ಯೂಬ್ ಚಾನಲ್ ಆಗಿದೆ. ಸೊ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮುಂದೆ ಹೋಗ್ತಾ ಹೋಗ್ತಾ ಅದನ್ನು ತಿದ್ಕೋತೀನಿ ಏನಾದ್ರು ತಪ್ಪಿದರೆ. ನಾನು ನಮ್ಮ ಮನೇಲಿ ನಾನು ಮಾಡೋ ಗುರುವಾರದ ಪೂಜೆನ ಹೇಗೆ ಮಾಡ್ತೀನಿ ಅಂತ ನಿಮ್ಮ ಮುಂದೆ ಇವತ್ತು ತೋರಿಸೋಣ ಅಂತ ಬಂದಿದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅಂತಂದರೆ, ಫಸ್ಟಿಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ನಾನು ಇವಾಗ ನಿಮ್ಮ ಮುಂದೆ ಮ ತೋರಿಸ್ತಾ ಇರೋದು ಮಾತ್ರ ನಾನು ದೇವ್ರ ಪೂಜೆನ, ದೇವ್ರ ಮನೇನ ಹೇಗೆ ಅಲಂಕಾರ ಮಾಡ್ತಾಯಿದ್ದೀನಿ, ದೇವ್ರ ಫೋಟೋನ ಹೇಗೆ ಅಲಂಕಾರ ಮಾಡ್ತೀನಿ, ಹೇಗೆ ಪೂಜೆ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಒಂದು ಮಿನಿ ವ್ಲಾಗಾಗಿ ಚಿಕ್ಕದಾಗಿ ಮಾಡಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಫಸ್ಟ್ ವಿಡಿಯೋ ಆದ್ದರಿಂದ ಫಸ್ಟ್ ವಿಡಿಯೋ ಆದ್ದರಿಂದ ನಾನು ಫಸ್ಟ್ ನಮ್ಮನೆ ದೇವ್ರ ಮನೆಯದೇ ತೋರಿಸ್ಬೇಕು ಪೂಜೆನ, ರಾಯರು ಪೂಜೆ ಮಾಡೋದನ್ನೇ ತೋರಿಸ್ಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾನು ಫಸ್ಟಿಗೆ ದೇವ್ರ ಮನೇನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ, ದೇವ್ರ ಫೋಟೋ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸಪ್ರೇಟ್ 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 ಬಟ್ಟೆನ ಇಟ್ಕೊಂಡಿದ್ದೀನಿ ನಾನು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಾದಮೇಲೆ ದೇವ್ರ ಫೋಟೋನ ಸಿಟ್ಕೊಂಡೆ. ದೇವ್ರ ಫೋಟೋ ಸಿಟ್ಕೊಂಡು ರಾಯರಿಗೆ ಗಂಧನೆಲ್ಲ ಹಚ್ಚಿ, ರಾಯರ ಫೋಟೋ ಸಿಟ್ಕೊಂಡು ಗಂಧನೆಲ್ಲ ಹಚ್ಚಿ, ಈಗ ಹೂವು ಮಾಡ್ಸೋಣ, ಹೂವು ಅಲಂಕಾರ ಮಾಡೋಣ ಅಂತ ನಾನು ಯಾವ್ಯಾವ ಹೂವು ತಗೊಂಬಂದಿದ್ದೆ ಅದನ್ನೆಲ್ಲ ತೆಗ್ದು ಓಪನ್ ಮಾಡಿದ್ದೀನಿ. ಓಪನ್ ಮಾಡಿ ನಾನು ಮುಂಚೆನೇ ಒಂದಿನ ಮುಂಚೆನೇ ಅಂದರೆ ಬುಧವಾರ ನೈಟೇ ನಾನು ವೀಳ್ಯದೆಲೆ ತೊಗೊಂಡು ನೈಟೇ ನಾನು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ವೀಳ್ಯದೆಲೆ ಮೇಲೆ ಬರೆದು ಗಂಧದಲ್ಲಿ ನಾನು ಗನ್ ಹಾರವಾಗಿ ಮಾಡ್ಕೊಂಡಿದ್ದೀನಿ. ನಾನು ವೀಳ್ಯದೆಲೆನ ಹಾರ ಆಗಿ ಮಾಡಿಕೊಂಡು ರಾಯರಿಗೆ ಹಾರನ ಹಾಕಿದ್ದೀನಿ, ವೀಳ್ಯದೆಲೆ ಹಾರ ಹಾಕಿದ್ದೀನಿ. ಮತ್ತು ಎಂದಿನಂತೆ ಎವ್ರಿ ಗುರುವಾರ ನಾನು ತುಳಸಿನ ನಾನು ಹಾಕಿ ಮುಡ್ಸೇ ಮುಡಿಸ್ತೀನಿ ರಾಯರ ಫೋಟೋಗೆ. ಇನ್ ಕೇಸ್ ತುಳಸಿ ಸಿಗಲಿಲ್ಲ ಅಂತಂದರೂ ನಾನೇ ಬೆಳೆದಿದ್ದೀನಿ ತುಳಸಿನ ಒಂದು ಗಿಡನ. ಆ ಗಿಡದಲ್ಲೇ ನಾನು ಒಂದು ಚಿಗುರು ಎಲೆನಾದರೂ ಸರಿ ಕಿತ್ಬಿಟ್ಟು ನಾನು ಮಾಡಿಸ್ತೀನಿ. ರಾಯರಿಗೆ ಕೊಟ್ಟು ಗುರುವಾರ ದಿನ ಮಾತ್ರ ನಾನು ತುಳಸಿ ಮುಡಿಸ್ತೀನಿ. ನಾನು ತುಳಸಿ ಮುಡಿಸಿ, ತುಳಸಿ ಮುಡಿಸಾದ್ಮೇಲೆ ಚಿಕ್ಕ ಚಿಕ್ಕ ಫೋಟೋಗಳಿಗೆ ಸಪ್ರೇಟು ಕಾಕಡ ಹೂವನ್ನ ಕಟ್ಟಿಟ್ಕೊಂಡಿದ್ದೆ. ಅದನ್ನು ಕಾಕಡ ಹೂವು ಮತ್ತು ತುಳಸಿ ಹೂವನ್ನ ಮುಡಿಸಿದ್ದೀನಿ ನಾನು. ಅದಾದಮೇಲೆ ಮತ್ತೆ ನಾನು ಸಾವಂತಿಗೆ ಹೂವಿನಿಂದ ರಾಯರ ಫೋಟೋಗೆ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಸಾವಂತಿಗೆ ಹೂವಿನಿಂದ ಹೂವು ಎಲ್ಲ ಮುಡಿಸಿ ನಾನು ಅಲಂಕಾರ ಮಾಡಿದ್ದೀನಿ. ನಿಮಗೂ ನಾನು ಮಾಡಿರೋ ವೀಳ್ಯದೆಲೆ ಹಾರ ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಇಷ್ಟ ಆಗಿದರೆ. ಹಾಗೆ ನಾನು ಮಾಡೋ ಇಷ್ಟ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಈ ಥರ ಪೂಜೆ ಮಾಡ್ತಾ ಮಾಡಬೇಕಾದ್ರೆ ನಾನು ಈ ಥರ ಅಲಂಕಾರನ ಮಾಡಿದ್ದೀನಿ. ಅದರಲ್ಲಿ ವೀಳ್ಯದೆಲೆ ಅಲಂಕಾರ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು ಹಾರನ. ಏಕೆಂದರೆ ತುಂಬ ಜನ ಹೇಳಿದರು, ನಾನು ವಾಟ್ಸಪ್ ಸ್ಟೇಟಸ್ಗೆ ಹಾಕಿದಾಗ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದರು, ನೀನು ವೀಳ್ಯದೆಲೆ ಹಾರ ತುಂಬ ಚೆನ್ನಾಗಿ ಬಂದಿತ್ತು, ಅಲಂಕಾರ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ರಾಯರ ಫೋಟೋ ಅಂತ. ಸೊ ಆ ವಿಡಿಯೋನೇ ನಿಮ್ಮ ಹತ್ರ ಫಸ್ಟು ಶೇರ್ ಮಾಡ್ಕೋಬೇಕು ಅಂತ ಶೇರ್ ಮಾಡ್ತಾಯಿದ್ದೀನಿ.
ನಾನು ಅದೇ ಥರ ಎಲ್ಲ ಫೋಟೋಗೂ ಚಿಕ್ಕ ಚಿಕ್ಕ ಫೋಟೋಗಳಿಗೂ ಎಲ್ಲ ಸೇವಂತಿಗೆ ಹೂವನ್ನ ನಾನು ಮಡಿಸ್ಕೊಂಡು ನಾನು ಎಲ್ಲ ಫೋಟೋಗಳಿಗೆಲ್ಲ ಅಲಂಕಾರ ಮಾಡಿಕೊಂಡೆ. ಮಾಮೂಲಿ ಬೇರೆ ಫೋಟೋ ದೇವ್ರ ಫೋಟೋಗಳಿಗೆಲ್ಲ ಹೂವು ಮಡಿಸ್ಕೊಂಡು ಅಲಂಕಾರನ ಮಾಡ್ಕೊಂಡು ಮಾಡ್ಕೊತಾ ಇದ್ದೆ ನಾನು. ರಾಯರ ಫೋಟೋಗೆ ನಾನು ತುಂಬ ಹೂವನ್ನು ಜಾಸ್ತಿ ಮಡಿಸ್ತಾ ಇರ್ತೀನಿ. ಸೊ ಅದಕ್ಕೆ ಎಷ್ಟು ಮಡಿಸಿದ್ರು ನನಗೆ ಸಾಕಾಗೋದೇ ಇಲ್ಲ ಅನಿಸುತ್ತೆ. ನಾನು ಮಡಿಸ್ತಾ ಹೂವು ಸೇವಂತಿಗೆ ಹೂವು ಬಿಡಿ ಹೂವನ್ನು ಮಡಿಸ್ತೀನಿ. ಹಾರ ಮಾಡಿಕೊಂಡ್ರೆ ಹಾರನೂ ಮಾ ಹಾಕ್ತೀನಿ. ಒಂದು ಜಾಸ್ತಿ ಹೂವನ್ನ ನಾನು ಹಾಕ್ಕೊತೀನಿ ರಾಯರ ಫೋಟೋಗೆ. ತುಳಸಿ ಮೇಲೆ ಫೋಟೋಗೆಲ್ಲ ಹೂವು ಎಲ್ಲ ಮಡ್ಸಾದ್ಮೇಲೆ ನಾನು ಬೇರೆ ಬೇರೆ ಫೋಟೋ ಇರೋದಕ್ಕೆಲ್ಲ ನಾನು ಹೂವನ್ನ ಮಡಿಸು ಮಡಿಸ್ದೆ ನಾನು. ನೀವು ನೋಡ್ಬೋದು ರಾಯರ ಫೋಟೋ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ವೀಳ್ಯದೆಲೆ ಅಲಂಕಾರದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ. ನಾನು ಒಲೆ ಒಂದೊಂದು ಎಲೆ ಮೇಲೂ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಗಂಧದಲ್ಲೇ ಬರೆದಿದ್ದೀನಿ ನಾನು. ಬರ್ದು ಮಾಮೂಲಿ ಸೂಜಿಯಿಂದನೇ ನಾನು ಹಾರವಾಗಿ ಮಾಡಿಕೊಂಡು ಹಾರ ಮಾಡಿದ್ದೀನಿ ವೀಳ್ಯದೆಲೆ ಹಾರನ. ಅದಾದಮೇಲೆ ನಾನು ಎಲ್ಲ ಕ್ಲಿಯರ್ ಆದಮೇಲೆ ಹೂವು ಎಲ್ಲ ಫೋಟೋಗೆಲ್ಲ ಹೂವು ಮಾಡಿಸಾದ್ಮೇಲೆ ನಾನು ದೇವ್ರ ದೀಪನ ಎಲ್ಲ ಜೋಡಿಸ್ಕೊಂಡೆ. ದೇವ್ರ ದೀಪ ಎಲ್ಲ ಜೋಡಿಸ್ಕೊಂಡು ಆದಮೇಲೆ ನಾನು ಬತ್ತಿ ಇರಲಿಲ್ಲ ದೇವ್ರ ದೀಪಕ್ಕೆ, ಬತ್ತಿ ಕಾಯಿ ಇಲ್ಲದೆ ಹೋದ್ರಿಂದ ನಾನು ಹೊಸ್ದಾಗಿ ಬತ್ತಿ ಹೊಸ್ಕೊಳ್ಳೋಣ ಅಂತ ಬತ್ತಿ ತೊಗೊಂಬರೋಕ್ಕೆ ಅಂತ ಹೋದೆ. ಬತ್ತಿ ತೊಗೊಂಡು ಬಂದು ನಾನು ಬತ್ತಿ ಹೊಸ್ಕೊಳ್ಳೋಕ್ಕೆ ಅಂತ ಕೂತ್ಕೊಂಡಿದ್ದೆ. ಬತ್ತಿ ಹೊಸ್ಕೋಬೇಕಾದ್ರೆ ರಾಯರು ನನಗೆ ಆಶೀರ್ವಾದ ಮಾಡಿದ್ರು. ರಾಯರು ಪ್ರಸಾದ ಆಯಿತು ನನಗೆ, ತುಳಸಿ ಬಿತ್ತು, ಹೂವು ಬಿತ್ತು ನಾನು ಮಡ್ಸಿರೋದ್ರಲ್ಲೆಲ್ಲ. ಅವ್ರು ಹೇಳ್ತಾ ಅವರು ನಾನು ಮಾಡಿರೋ ಪೂಜೆನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಾಗ್ತಿದೆ. ಭಕ್ತಿಯಿಂದ ಪೂಜೆ ಮಾಡಿದರೆ, ಮನಸ್ಸಿಟ್ಟು ಭಕ್ತಿಯಿಂದ ಪೂಜೆ ಮಾಡಿದರೆ ಎಲ್ಲ ಒಳ್ಳೆಯದಾಗುತ್ತೆ. ನೀವು ರಾಯರ ಫೋಟೋಗೆ ಒಂದು ಹೂವು ಮುಡಿಸಿದ್ರು ಸಾಕು, ಅವ್ರು ಖಂಡಿತವಾಗ್ಲೂ ಮನಸ್ಸಿಂದ ಪೂಜೆ ಮಾಡಿದರೆ ಅವ್ರು ಅರ್ಪಿಸ್ಕೊತಾರೆ. ಹಾಗೆ ಎಲ್ಲ ಮಾಡ್ಕೊಂಡಾದ್ಮೇಲೆ ನಾನು ದೇವ್ರ ಮನೇನ ಇನ್ನೊಂದು ಸಲ ಸೀಟ್ಕೊಳಕ್ಕೆ ನಾನೆಲ್ಲ ಚೆಲ್ಲಿ ಹೂವು ಎಲ್ಲ ಚೆಲ್ಲಿರ್ತೀನಿ, ಓಡಾಡಿರ್ತೀನಿ ಅಂತ ಮತ್ತೆ ಇನ್ನೊಂದು ಸಲ ಸೀಟ್ಕೊಂಡು ನಾನು ಹೊಸ್ಲು ದೇವ್ರ ಮನೆ ಹೊಸ್ಲಿನೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿನ ಬಿಡಿಸ್ಕೊಂಡೆ ಬಿಡಿಸ್ಕೊಳ್ತಾ ಇದ್ದೀನಿ ನಾನು. ರಂಗೋಲಿ ಎಲ್ಲ ಬಿಡಿಸ್ಕೊಂಡು ಆದಮೇಲೆ ನಾನು ಹೊಸ್ಲಿಗೂ ಸಹಿತ ಹೂವನ್ನೆಲ್ಲ ಇಟ್ಟು ನಾನು ರೆಡಿ ಮಾಡಿಕೊಂಡೆ. ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರಂಗೋಲಿ ತುಂಬ ಚೆನ್ನಾಗಿ ಬಂದಿದೆ ಅಲ್ಲ, ತುಂಬ ಚೆನ್ನಾಗಿ. ಮತ್ತು ಆಚೆ ಇರೋದನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಏಕೆಂದರೆ ಹೂವು ಚೆಲ್ಲಿರ್ತೀನಿ, ನೀರೆಲ್ಲ ಚೆಲ್ಲಿರುತ್ತೆ, ಹೊಸ್ಲು ಸೀಟಿರೋದು, ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ದೀಪ ಹಚ್ಚೋಕ್ಕಿಂತ ಮುಂಚೆನೇ ನಾನು ಮತ್ತೆ ಏನಾದರೂ ಎಲ್ಲ ಇದ್ದರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಲಾಸ್ಟಿಗೆ ಮತ್ತೆ ದೀಪ ಹಚ್ತೀನಿ. ಆದರೆ ನೆಲ ಸೀಟಾದಮೇಲೆ ನಾನು ಮತ್ತೆ ಪೊರ್ಕೆಯಿಂದ ಕಸ ಗುಡಿಸಲ್ಲ, ನಾನು ಬಟ್ಟೆಯಿಂದನೇ ಸೀಟ್ಕೊಂಡ್ಬಿಡ್ತೀನಿ. ಆಮೇಲೆ ದೀಪ ಹಚ್ಚ ದೀಪ ಹಚ್ಚಬೇಕಾದ್ರೆ ನಾನು ಬೆಂಕಿ ಕಡ್ಡಿಯಿಂದ ದೀಪ ಹಚ್ಚಿಲ್ಲ, ನಾನು ಊದ್ಗಡ್ಡಿನ ಕಚ್ಚಿಸ್ಕೊಂಡು ಫಸ್ಟು ಊದ್ಗಡ್ಡಿಯಿಂದ ನಾನು ದೀಪನ ಹಚ್ಚಿದ್ದೀನಿ. ಅದಾದಮೇಲೆ ದೇವ್ರ ಫೋಟೋಗೆ ಊದ್ಗಡ್ಡೆಯಿಂದ ಪೂಜೆ ಮಾಡಿ ನಾನು ಬಾಗಿಲಿಗೂ ಎಲ್ಲ ದೇವ್ರ ಮನೆ ಬಾಗಿಲಿಗೆಲ್ಲ ಪೂಜೆ ಮಾಡಿ ಮತ್ತು ಕರ್ಪೂ ಆಚೆ ಎಲ್ಲ ಪೂಜೆ ಮಾಡ್ಕೊಬಂದು ನಾನು ದೇವ್ರ ಮನೆಯಿಂದ ದೇವ್ರ ಮನೆಗೆ ಮತ್ತೆ ಕರ್ಪೂರದಿಂದ ಆರತಿ ಮಾಡಿದ್ದೀನಿ. ಕರ್ಪೂರದಿಂದ ಆರತಿ ಮಾಡಿ ರಾಯರಿಗೆ ಆರತಿ ಮಾಡಿದ್ದೀನಿ. ಮಧ್ಯೆ ನನಗೆ ಕೆಮ್ಮು ಬರ್ತಿದೆ, ಡಿಸ್ಟರ್ಬೆನ್ಸ್ ಆದರೆ I am very sorry. ನನ್ನ ಗಂಟಲು ಸ್ವಲ್ಪ ಪ್ರಾಬ್ಲಮ್ ಇದೆ, ಕೋಲ್ಡ್ ಆಗಿದ್ದರಿಂದ ನನ್ನದು ವಾಯ್ಸ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಮಧ್ಯೆ ಬೇಜಾರು ಮಾಡ್ಕೋಬೇಡಿ. ಈಗ ನಾನು ಕರ್ಪೂರದಿಂದ ಆರತಿನ ಮಾಡಿ ನಾನು ಮತ್ತು ಧೂಪನ ಬೆಳಗಿ ರಾಯರಿಗೆ ಧೂಪ ಎಲ್ಲ ಬೆಳಗ ಆದಮೇಲೆ ನಾನು ಅವರ ಆಶೀರ್ವಾದ ತಗೊಳ್ಳೋಣ ಅಂತ ಕೈ ಮುಗಿದು ಅಡ್ಬಿದ್ದು ನಾನು ನನ್ನ ಪೂಜೆನ ಮುಗಿಸ್ದೆ.
ನನ್ನ ಪೂಜೆ ಕಂಪ್ಲೀಟ್ ಆಗಿದೆ ಇಲ್ಲಿಗೆ. ನಾನು ಪೂಜೆ ಹೇಗೆ ಮಾಡಿದ್ದೀನಿ ನೀವೇ ನೋಡಿದ್ದೀರ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ರಾಯರಿಗೆ ತುಂಬ ಖುಷಿ ಆಯಿತು ಅಂತ ಅನ್ಕೊ ಆಗಿದೆ ಅಂತ ಗೊತ್ತಾಗಿತ್ತು. ಏಕೆಂದರೆ ಹೂ ಪ್ರಸಾದ ಮಾಡಿದ್ದು ನೀವು ನೋಡಿದ್ದೀರ. ನಿಮಗೆ ಈ ವಿಡಿಯೋ, ನಾನು ಮಾಡಿರೋ ಪೂಜೆದು ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನನ್ನ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ನಾನು ಮಾಡಿರೋ ಪೂಜೆನೆಲ್ಲ ನಿಮ್ಮ ಮುಂದೆ ಒಂದು ಸಲ ವೀಡಿಯೋ ಮಾಡಿ ಇಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ಎಲ್ಲ. ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಎಷ್ಟು ಚೆನ್ನಾಗಿ ಬಂದಿದೆ, ರಾಘವೇಂದ್ರಾಯ ನಮಃ ಅಂತ. ವಿಳ್ಯದೆಲೆನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ತುಂಬ ಹತ್ರದಿಂದ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಪೂಜೆ ಎಲ್ಲ ಆದಮೇಲೆ ತೆಗ್ದಿರೋ ವಿಡಿಯೋ ಇದು. ನೀವೇ ನೋಡ್ತಾ ಇದ್ದೀರಾ ಹೇಗೆ ಕಾಣಿಸ್ತಿದೆ, ಹೇಗೆ ಪೂಜೆ ಮಾಡಿದ್ದೀನಿ, ನೀ ಪೂಜೆ ಮಾಡಿರೋದು ಚೆನ್ನಾಗಿದೆಯಾ ಅಂತೆಲ್ಲ ಹೇಳಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you.